ಯಪ್ಪ, ಜೋರಾತು ಉರಿ, ಕೈ ಸುಡ್ತೈತೆ. ಇವಾಗ ಹೆಂಗ್ ಮಾಡೋಣ? ಅಡಿಗೆ ಬೇರೆ ಪ್ಲಾಸ್ಟಿಕ್ಕಿಂದ ಬೇರೆ ಇಕ್ಕವ್ರೆ, ಅದೆಲ್ಲ ಸೋರ್ತೈತೆ ಅಪ್ಪ. ಪ್ಲಾಸ್ಟಿಕ್ ಮುಚ್ಚಳ್ಕ ಬೇರೆ ಇಕ್ಕ್ಯಾರ ಪ್ಲಾಸ್ಟಿಕ್ಕಿಂದ. ಅಪ್ಪ, ಅಪ್ಪ, ಇವಾಗ ಹೆಂಗ್ ಮಾಡೋಣ? ಇವಾಗ ಹೆಂಗ್ ಮಾಡೋಣ? ಸರ್, ಈ ರೀತಿನ ಹಿಂಗೆ ಮಾಡೋದು ಸರಿ ಇಲ್ಲ. ಇದು ನಮ್ಮ ಅಮ್ಮನಿಗೆ ತೊಂದರೆ ಆಗುತ್ತೆ. ದೇವ್ರು ಹೊರಟೋದ್ಮೇಲೆ, ನಮ್ಮ ಅಮ್ಮನ ಮೈ ಮೇಲಿರೋ ದೇವ್ರು ಹೊರಟೋದ್ಮೇಲೆ ನಮ್ಮ ಅಮ್ಮನಿಗೆ ತೊಂದರೆ ಆಗುತ್ತೆ. ನಮ್ಮಮ್ಮ ನೋವು ಅನುಭವಿಸ್ಬೇಕಾಗುತ್ತೆ ಆಮೇಲೆ. ಏನವ್ವ, ನನಗಾಗ್ತಾ ಇರೋ ನೋವ ಇವ್ರೇ ಅನುಭವಿಸ್ಬೇಕಾಗುತ್ತೆ. ನೋಡ್ತಾ ಇರೋ, ನನಗಾಗ್ತಾ ಇರೋ ನೋವ ಇವ್ರೇ ಅನುಭವಿಸ್ಬೇಕಾಗುತ್ತೆ.
ನೀ ದೇವ್ರು ಬಂದಿರೋದು ಸತ್ಯನೇ ಆಗಿದ್ದರೆ ಏನಾಗೋದಿಲ್ಲ. ದೇವ್ರಂದ್ರೆ ಸತ್ಯ. ಇವತ್ತು ಭಗವಂತ ಇರೋದು ಸತ್ಯ. ದೇವ್ರು ಇದ್ದಾನೆ, ಇಲ್ಲ ಅಂತಲ್ಲ. ದೇವ್ರು ಇರೋದ್ರಿಂದಲೇ ಇಷ್ಟೆಲ್ಲ ಆಗ್ತಾ ಇರೋದು. ಆದರೆ ನಿನ್ನಂಥವ್ರ ಹತ್ರ ಎಲ್ಲ ದೇವ್ರು ಇರುತ್ತೆ ಅಂತ ನಂಬಕ್ಕಾಗಲ್ಲ. ಅದನ್ನು ಪರೀಕ್ಷೆ ಮಾಡ್ತಾ ಇರೋದು ನಾವು. ದೇವ್ರನ್ನ ಪರೀಕ್ಷೆ ಮಾಡ್ತಾ ಇಲ್ಲ, ನಿನ್ನಂಥವ್ರ ಹತ್ರ ಹೆಂಗೈತೆ ದೇವರು ಅಂತ ಪರೀಕ್ಷೆ ಮಾಡ್ತಾ ಇರೋದು.
ಆಗಲ್ಲ, ಆಗಲ್ಲ, ನೋಯ್ತೈತೆ. ಅಪ್ಪ, ಆಗಲ್ಲ, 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 ಆಗಲ್ಲ.
ನೋಡ್ದಾ ನೋಡ್ದಾ, ಹಾಂ, ಎಷ್ಟು ನಾಟಕ ಆಡ್ತಾ ಇದೀಯಮ್ಮ ನೀನು? ಹಾಂ, ದೇವರು ಅಂತ ಹೇಳಿ ಸುಳ್ಳು ಹೇಳ್ಕೊಂಡು, ಯಾವ ದೇವರು ಇಲ್ಲ ಏನಿಲ್ಲ, ಎಷ್ಟು ನಾಟಕ ಆಡ್ತಾ ಇದೆಯಾ ನೋಡು.
ಅಯ್ಯೋ ದೇವ್ರಿ, ಅಲ್ಲ ಈ ರೀತ ಏನು ನಾಟಕ ಆಡ್ತಾಳೆ? ಸುಮ್ ಸುಮ್ಕೆನೆ. ಅಲ್ಲ ನೋಡು, ಇಂಥವೇ ಮಾಡೋದು. ಏ ಹೇಳು, ಸುಮ್ ಸುಮ್ಮನೆ ನಾಟಕ ಆಡ್ತಾಳೆ ಇದು ನೋಡು. ತೆಗಿಯಮ್ಮ, ಹಾಕಮ್ಮ, ಕೆಳಕ್ಕೆ ಹಾಕಮ್ಮ, ಕೆಳಕ್ಕೆ ಹಾಕಮ್ಮ, ಅಲ್ಲಿ ಕೆಳಕ್ಕೆ ಹಾಕಮ್ಮ.
ಸುಮ್ಮನೆ ಮನೆಯಿಂದ ಆಚೆಗೆ ಹೋಗಿ ಬರ್ರಿ. ಸರ್, ಪೊಲೀಸಿಗೆ ಫೋನ್ ಮಾಡಿ ಸರ್, ಪೊಲೀಸಿಗೆ ಫೋನ್ ಮಾಡಿ, ಇವ್ರನ್ನ ಅರೆಸ್ಟ್ ಮಾಡಲಿ. ನಾವು ಬಿಡು ಅಂತ ಹೇಳಿ ಏನೋ ಕಂಪ್ಲೇಂಟ್ ಕೊಡ್ದಲೆ ಸುಮ್ಮನೆ ಮನೆ ಸೀಸ್ ಮಾಡಿಬಿಟ್ಟು ಇವ್ರನ್ನ ಮನೆಯಿಂದ ಆಚೆ ಕಳ್ಸೋಣ ಅಂತ ಬಂದರೆ ಇವ್ರು ಯಾಕೋ ಇಲ್ಲದೆಲ್ಲ ಇದು ಮಾಡ್ತಾ ಇದ್ದಾರೆ. ಪೊಲೀಸ್ಗೆ ಫೋನ್ ಮಾಡಿ ಸರ್, ಫೋನ್ ಮಾಡಿ.
ಅಪ್ಪ, ಕೈ ಕೈ, ಆ ಆ ಆ ಆ ಆ, ಅಪ್ಪ, ಉರಿ ಉರಿ ಉರಿ, ಅಪ್ಪ, ಉರಿತೈತೆ.
ನೋಡಿ, ದೇವರು ದೇವರು ಅಂತ ಹೇಳಿ ನೀವು ಸುಳ್ಳು ಹೇಳಿದ್ದಕ್ಕೆ ನಿಮ್ಗೆ ಯಾವ ರೀತಿ ಆಯಿತು ಅಂತ ಹೇಳಿ. ಹಾಂ, ಅದಕ್ಕೆ ಮತ್ತೆ ದೇವ್ರು ಇರೋದು ಸತ್ಯ. ಆದರೆ ನಿಮ್ಮಂಥವ್ರಿಂದನ ಅದನ್ನೆಲ್ಲನ ಸುಮ್ಮನೆ ಮೂಢನಂಬಿಕೆ ಅನ್ನೋ ಥರ ಮಾಡಬೇಡಿ. ನಂಬಿಕೆ ಇಲ್ಲ ನಿಮ್ಮಿಂದ ನಂಬಿಕೆ ಹೊರಟೋಗುತ್ತೆ ನಿಮ್ಮಂಥವ್ರಿಂದ. ದೇವ್ರು ಇದ್ದಾನೆ, ಭಗವಂತ ಇದ್ದಾನೆ, ಭಗವಂತನಿಂದಲೇ ಇದೆಲ್ಲನ. ಆದರೆ ನೀವು ಈ ರೀತಿ ಎಲ್ಲ ನಾಟಕ ಮಾಡ್ತಾ ಇದ್ದೀರಲ್ಲ, ನೀವು ಮಾಡ್ಕೊಂಡಿರೋ ಇದಕ್ಕೆ ಭಗವಂತನ ನಂಬಿಕೆ ಯಾಕ್ರಿ ಕಳಿತೀರಾ? ಹಾಂ, ದೇವ್ರು ಇದ್ದಾನೆ ಅಂತ ಹೇಳಿ ದೇವ್ರನ್ನ ನೀವು ಇಷ್ಟು ಪರೀಕ್ಷೆ ಮಾಡ್ತಾ ಇದ್ರಲ್ಲ, ಹಾಂ, ದೇವ್ರ ಹೆಸ್ರಾಗೆ ಇಷ್ಟೊಂದು ಸುಳ್ಳು ಹೇಳ್ತಾ ಇದ್ರಲ್ಲ, ನಿಮ್ಮ ಸ್ವಂತಕ್ಕೆ ನೀವು ಈ ಮನೆ ಮೇಲೆ ನೀವು ಲೋನ್ ತೊಗೊಂಡು ನಿಮ್ಮ ಸ್ವಂತ ದುಡ್ಡು ಬಳಸ್ಕೊಂಡು ನನ್ನ ಮೇಲೆ ದೇವ್ರು ಬಂದಿದೆ ಅಂತ ಹೇಳಿ ಈ ರೀತಿ ಎಲ್ಲ ನಾಟಕ ಆಡ್ತಾ ಇದ್ದೀರಲ್ಲ, ನಿಮ್ಗೇನಾದರೂ ಅನ್ಸುತ್ತೋ ಇಲ್ವೋ ಈ ರೀತಿ ಮಾಡೋದಕ್ಕೆ?
ನಾಚಿಕೆ ಆಗೋದಿಲ್ವಾ ನಿಮಗೆ? ಸರ್, ಬೀಗ ಹಾಕಿ ಸರ್, ಬನ್ನಿ, ಹೊರಗಡೆ ಹೋಗಿ ಬನ್ನಿ.
ಅಲ್ಲ ಸಾ, ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ? ಇಲ್ಲದ ಎಲ್ಲಿ ತಗೊಂಬಂದು ಕೊಡೋಣ? ಹಾಂ, ಈಗ ಇದ್ರೇನ ಕೊಡ್ತಾರೆ, ಇದ್ರೇನ ನಮಗೂ ಕಟ್ಟಬೇಕು, ಸಾಲ ಕಟ್ಟಬೇಕು, ತೀರಿಸ್ಬೇಕು ಅಂತ ನಮಗೂ ಆಸೆ ಇರುತ್ತೆ. ಇದ್ರೇನ ಕಟ್ತಾರೆ, ಇಲ್ದಿದ್ರೆ ಎಲ್ಲಿ ತರೋಣ?
ಅವೆಲ್ಲ ಮಾತಾಡಬೇಡ. ನಿನಗೆ ತಗೋಬೇಕಾದ್ರೆ ಪರಿಜ್ಞಾನ ಇರಬೇಕಾಗಿತ್ತು. ತಗೊಂಡು ಈ ರೀತಿ ಮಾತಾಡಿದ್ರೆ ಸರಿ ಹೋಗೋದಿಲ್ಲ. ಅದನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತು. ಇಲ್ಲ ಅಂದ್ರೆ ನಾನು ಎಲ್ಲಿಂದ ತಗೊಂಬಂದು ಕಟ್ಲಿ, ಎಲ್ಲಿ ತಗೊಂಬರ್ಲಿ ಅಂತ ಹೇಳಿ ನೀನು ಅದನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತು. ಯೋಚನೆ ಮಾಡ್ದಲೆ ನೀನು ಹೆಂಗೆ ತಗೊಂಡೆ, ಹೆಂಗೆ ತಗೊಂಡೆ ನೀನು ಯೋಚನೆ ಮಾಡ್ದಲೆ? ಮೇಡಮ್, ಸುಮ್ಮನೆ ಮನೆ ಖಾಲಿ ಮಾಡಿ. ಜಾಸ್ತಿ ಎಕ್ಸ್ಟ್ರಾ ಮಾತು ಬೇಡ ನಿಮ್ಮ ಹತ್ರ. ಮನೆ ಖಾಲಿ ಮಾಡಿ, ನಡೀರಿ ಹೊರ್ಗಡೆ. ಹೊರ್ಗಡೆ ಹೋಗ್ರಿ, ಹೊರ್ಗಡೆ ಹೋಗಿ, ಹೊರ್ಗಡೆ ಹೋಗಿ. ಮನೆಗೆ ಸೀಸ್ ಮಾಡ್ತಾ ಇದೀವಿ, ಮನೆಗೆ ಬೀಗ ಹಾಕ್ತಾ ಇದೀವಿ, ಹೊರ್ಗಡೆ ಹೋಗಿ ಬನ್ನಿ.
ಸರ್, ನಿಮ್ಮ ತಮ್ಮಯ್ಯ, ಇದೊಂದು ತಿಂಗಳು ಟೈಮ್ ಕೊಡ್ರಿ ಸರ್, ಟೈಮ್ ಕೊಡ್ರಿ.
ನಾಟಕ ತಾನೇ ಮೇಡಮ್, ನೀವು ಆಡಿರೋದು ನಾಟಕ ತಾನೇ?
ಇಲ್ಲ ಸರ್, ನನಗೆ ದೇವರು ಬರುತ್ತೆ. ನನಗೆ ದೇವ್ರೈತೆ.
ಸುಮ್ಮನೆ ಯಾಕ್ರಿ ಮೇಡಮ್ ಈ ರೀತಿ ಭಗವಂತನ ಮೇಲೆ ಸುಳ್ಳು ಹೇಳ್ತಾ ಇದ್ದೀರಾ? ಆ ಭಗವಂತನ ಮೇಲೆ ಸುಳ್ಳು ಹೇಳ್ಕೊಂಡು ಈ ರೀತಿ ಮಾಡ್ತಾ ಇರೋದು ತಪ್ಪು. ನಿಮ್ಮ ಇದಕ್ಕೆ ದೇವ್ರ ಹೆಸರು ಯಾಕೆ ಕೆಡಿಸ್ತಾ ಇದ್ದೀರಾ ಮೇಡಮ್? ದೇವ್ರಿದ್ದಾನೆ, ಪರಮಾತ್ಮ ಇದ್ದಾನೆ. ಪರಮಾತ್ಮ ಇರೋದ್ರಿಂದಲೇ ಇಷ್ಟೆಲ್ಲನ. ಇನ್ನ ನಿಮ್ಮಂಥವ್ರಿಗೆಲ್ಲನ ಹಿಂಗೆ ಆಗಲಿಲ್ಲ ಅಂತಂದಿದ್ರೆ ಹಿಡಿಯೋಕೆ ಆಗ್ತಾ ಇರಲಿಲ್ಲ. ಅಲ್ಲ ಏನ್ರಿ ಮೇಡಮ್, ನೀವಿನ್ನೂ ಸುಳ್ಳು ಹೇಳ್ತಾ ಇದ್ದೀರಲ್ಲ, ಒಪ್ಕೊಳ್ಳಿ. ನೀವು ಮಾಡಿದ್ದು ಏನು ತಪ್ಪು ಒಪ್ಕೊಳ್ಳಿ.
ಅಲ್ಲ ಸರ್, ಅದು ಹೆಂಗೆ ಒಪ್ಕೊಂಬಕ್ಕಾಗುತ್ತೆ?
ಒಪ್ಕೋಬೇಕು. ಇವ್ರು ಮಾಡಿರೋದು ತಪ್ಪು ತಪ್ಪೇನೆ, ಒಪ್ಕೋಬೇಕು. ಅಲ್ಲ, ಈ ರೀತಿ ಸುಳ್ಳೆಲ್ಲ ಹೇಳ್ಬಿಟ್ಟು ಹಿಂಗೆ ಮಾತು ಮಾಡ್ತಾ ಇದ್ದಾರಲ್ಲ, ಗೊತ್ತಾಗಲ್ವಾ ಇವ್ರಿಗೆ? ಏನು ಅನ್ಸೋದಿಲ್ವಾ? ಹಾಂ, ಮನೆ ಖಾಲಿ ಮಾಡಿ ಅಂತ ಹೇಳಿದ್ರೆ ಈಗ ಕೈ ಊದ್ಕೊಂಡು ಕುತ್ಕೊಂಡಿದ್ದೀರಾ. ಸುಮ್ಮನೆ ಎಕ್ಸ್ಟ್ರಾ ಮಾತು ಬೇಡ.
ಅವರು ಏನಂದ್ರು ಬಿಡಲ್ಲ ಕಣಮ್ಮ. ಸುಮ್ಮನೆ ಯಾಕೆ? ಮನೆಯಿಂದ ನಾ ಹೋಗ್ರಿ, ಯಾರ ತಗನ ದುಡ್ಡು ಇಸ್ಕೊಂಡು ಕಟ್ಟಿ, ಆಮೇಲೆ ಬೇಕಾದರೆ ಅವರು ಬೀಗ ತೆಗಿತಾರೆ. ಯಾರ ತಗನ ದುಡ್ಡು ಇಸ್ಕೊಂಡು ಕಟ್ಟಿರಿ ಅಂಟಿ. ಯಾರನ್ನ ದುಡ್ಡು ಕೇಳಿ ಕಟ್ರಿ. ಯಾರ ತ ಕೇಳೋಣ ಭಾಗ್ಯ ಆಂಟಿ? ಆಲೇನೆ ಎಷ್ಟೊಂದು ಜನನ ಕೇಳಿದೆ. ಕೊಡ್ರಿ ಕೊಡ್ತೀನಿ, ಕೊಡ್ರಿ ಕೊಡ್ತೀನಿ ಅಂತ ಆಲೇನೆ ಭಾಳ ಜನನ ಕೇಳಿದ್ದೀನಿ. ಆದರೆ ಯಾರು ಕೊಡಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಕೊಡೋದೇ ಇಲ್ಲ. ಅದಕ್ಕೆ ಬೋಲು ಬೇಜಾರಾಗುತ್ತೆ ಭಾಗ್ಯ ಆಂಟಿ. ಆಹಾ. ಅಯ್ಯೋ ಅಪ್ಪ, ಉರಿತೈತೆ ಭಾಗ್ಯ ಆಂಟಿ. ಆತನ ಹಚ್ಕೆ ಮನೆ ಉರಿತೈತೆ ತಂಗೇನೆ.
ಸುಳ್ಳು ಹೇಳಿದ್ರೆ ಮತ್ತೆ ಹಿಂಗೆ ಮತ್ತೆ ಆಗೋದು. ಉರ್ದೇ ಉರಿತೈತೆ, ಇನ್ನೂ ಜಾಸ್ತಿನೇ ಆಗುತ್ತೆ ನಿಮಗೆ. ಈ ರೀತಿ ಎಲ್ಲನ ಸುಳ್ಳು ಹೇಳಬಾರ್ದು. ಏನೇ ಬಂದ್ರೂ ನಿಜ ಹೇಳಬೇಕು. ಇಲ್ಲ ಸರ್, ಈ ರೀತಿ ಆಗಿದೆ, ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಸುಮ್ಮನೆ ಹೋಗ್ಬಿಡ್ಬೇಕು. ಯಾವ್ದಾದ್ರು ಅಡ್ಜಸ್ಟ್ ಮಾಡಿ ಕಟ್ಬೋದು. ಇಲ್ಲ ಆಗಲ್ವಾ, ನೀವು ಮಾಡಿರೋ ತಪ್ಪಿಗೆ ನೀವು ಅನುಭವಿಸ್ತೀರ ಅಷ್ಟೇ. ಅಲ್ಲ, ನೀವು ಯಾಕೆ ತಗೋಬೇಕಾಗಿತ್ತು? ಯೋಚನೆ ಮಾಡಿ ತಗೋಬೇಕಾಗಿತ್ತು.
ನಡಿಯಮ್ಮ, ನಡಿಯಮ್ಮ, ಈ ವಯ್ಯಂತಾಗೇನು ಮಾತು? ನಡಿಯಮ್ಮ, ನಡಿಯಮ್ಮ, ಹೋಗನ್ ನಡಿ. ಏ ನೀನೇನೇನೆ ನಮ್ಮ ಹತ್ರ ಎಕ್ಸ್ಟ್ರಾ ಮಾತಾಡಬೇಡ. ನಿಂದೇನಾಯ್ತು ನಿನ್ನ ಕೆಲಸ ನೀನು ಮಾಡ್ಕೊಂಡು ನಡಿ. ಅವನ್ನೆಲ್ಲ ಏನು ಹೇಳ್ಬೇಡ ನಮಗೆ. ಕಟ್ಟೋದು ಬಡ್ಕೊಂಬೋದು ಅದೆಲ್ಲ ನೀನೇನು ಹೇಳ್ಬೇಕಾಗಿಲ್ಲ. ನಡಿ ಶಿವಾನಿ, ನಡಿ, ಹೊರಕ್ಕೆ ಹೋಗೋಣ ನಡಿ. ಅದೇನು ಮಾಡ್ಕೊಂತಾರೆ ಮಾಡ್ಕೊಂಬ್ಲಿ, ಹಾಕ್ಯಂಬ್ಳ ಬೇಗ. ಹೋದ್ರು ಹೋಗುತ್ತೆ. ನಡಿಯಮ್ಮ, ನಡಿಯಮ್ಮ, ಹೊರಕ್ಕೆ ನಡಿ.
ತಡಿಯೋ, ಕೇಳ್ಕೊಂಬಂದು ತಡಿಯೋ ಸಾ.
ನಾನು ತಪ್ಪು ಮಾಡಿದೆ. ನಾನು ಸುಮ್ಮನೆ ದೇವ್ರು ಬಂದೈತೇನೆ ಅನ್ನೋ ಥರ ನಾಟಕ ಮಾಡಿದೆ ಸರ್. ಹಂಗಾದ್ರೆ ಸುಮ್ಮನೆ ಆಗ್ತೀರೇನು, ಹಂಗಾದ್ರೆ ಬಿಟ್ಟು ಹೋಗ್ತೀರಾ ಅಂತ ನಾಟಕ ಮಾಡಿದೆ. ಇವಾಗ ಸತ್ಯ ಒಪ್ಕೊಂತಾ ಇದ್ದೀನಿ, ಸತ್ಯ ಒಪ್ಕೊಂತಾ ಇದ್ದೀನಿ. ಕೈ ಬೇರೆ ಈ ರೀತಿ ನೋವು ಆಗ್ಬಿಟ್ಟೈತೆ. ಅದಕ್ಕೆ ಇದೊಂದು ತಿಂಗಳಾದ್ರೂ ನೀವು ನನಗೆ ಟೈಮ್ ಕೊಡಿ ಸರ್. ಇದೊಂದು ತಿಂಗಳು, ಇದೊಂದು ತಿಂಗಳು ಸರ್. ಮುಂದಿನ ತಿಂಗಳಿಂದ ತಿಂಗಳ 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 ಕಂಟಿನ್ಯೂಸೇ ಕಟ್ಕೊಂಡು ಹೋಗ್ತೀವಿ ಸರ್. ಇದೊಂದು ತಿಂಗಳು ಟೈಮ್ ಕೊಡಿ ಸರ್.
ಆಗೋದಿಲ್ಲ. ನೆಕ್ಸ್ಟ್ ಮಂತು 50,000 ಆಗುತ್ತೆ, 25,000, 50,000. ಅವಾಗ ಒಂದೇ ಸತಿ ನೀವು ಕಟ್ಟೋಕ್ಕಾಗಲ್ಲ. ಆ ರೀತಿ ಎಲ್ಲ ಟೈಮ್ ಕೊಡೋಕ್ಕಾಗಲ್ಲ. ನಮ್ದು ಇಷ್ಟು ಮಿನಿಮಮ್ ಟೈಮ್ ಅಂತ ಇರುತ್ತೆ. ಒಂದು ಮಂತ್ ಕಟ್ಟಿಲ್ಲ ಅಂತಂದರೆ ಒಂದು ಮಂತ್ ಒಂದು 3 ಡೇಸ್ ಟೈಮ್, 3 ಡೇಸ್ ಮೇಲೆ ಒಂದು ದಿನನೂ ನಾವು ಟೈಮ್ ಕೊಡೋದಿಲ್ಲ. 4 ಅವರ್ 5 ಅವರ್ ನಿಮ್ಗೆ ಟೈಮ್ ಕೊಟ್ಟಿದ್ದಾಯಿತು. ನೀವು ಅದನ್ನು ಮಾಡಿಕೊಟ್ಟಿಲ್ಲ, ಬಂದು ಕಟ್ಟಲಿಲ್ಲ ಅಂತ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಇವನು. ಫೋನ್ ಮಾಡಿದ್ರೆ ಎಲ್ಲೋ ಇಟ್ಬಿಟ್ಟು ಫೋನು ಅವರಿಲ್ಲ ಇವರಿಲ್ಲ ಅನ್ನೋ ಥರ ಮಾಡೋದು, ಬ್ಯುಸಿಗೆ ಹಾಕ್ಕೊಳ್ಳೋದು, ಬರೀ ಇದೆ. ಈ ರೀತಿ ಎಲ್ಲ ಮಾಡಿದ್ರೆ ಆಗಲ್ಲ ಮೇಡಮ್. ಬನ್ನಿ ಹೊರಗೆ ಹೋಗಿ ಬನ್ನಿ, ಬನ್ನಿ ಹೊರಗೆ ಹೋಗಿ ಬನ್ನಿ. ನಾವು ಸುಮ್ಮನೆ ಎಕ್ಸ್ಟ್ರಾ ಮಾತಾಡೋಗಿಲ್ಲ, ತಲೆ ಬಿಸಿ ಮಾಡಬೇಡಿ ನಮಗೆ. ಬನ್ನಿ ಹೊರಗೆ ಹೋಗಿ ಬನ್ನಿ.
ನೋಡಿ ಮತ್ತಿನ್ನೇನು ಮಾಡೋಕ್ಕಾಗುತ್ತೆ? ನೋಡಿ ಹೋಗೋಣ. ಹೋಗ್ಲಿಲ್ಲ ಅಂದರೆ ವಿಧಿ ಇಲ್ಲ ನೋಡಿ, ಹೋಗ್ಲಿಲ್ಲ ಅಂದರೆ ವಿಧಿ ಇಲ್ಲ. ನಡಿಯಮ್ಮ ಹೋಗೋಣ. ಕೈ ಕೈ ನೋವಾಯಿತು. ಕೈ ನೋವಾಯಿತು. ಅಪ್ಪ ಕೈ ನೋವಾಯಿತು, ಕೈ ನೋವಾಯಿತು. ಅಪ್ಪ ಅಪ್ಪ ಕೈ ನೋವಾಯಿತು. ಅಮ್ಮ ಅಪ್ಪ ಇವಾಗ ಮನೆಯಿಂದ ಹೊರಗೆ ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. ನಾನು ಏನಂತಾರೋ ಎದುರುಸನ ಅಂತ ಏನೇನೋ ಟ್ರೈ ಮಾಡಿದೆ, ಏನೇನೋ ಪ್ರಯತ್ನ ಪಟ್ಟೆ. ಆದರೆ ನಾನು ಅಂದ್ಕೊಂಡಿದ್ದು ಯಾವುದೂ ಆಗಿಲ್ಲ. ಅದಕ್ಕೆ ಏನು ಮಾಡೋಣ ಅಂತ ಗೊತ್ತಾಗಲಿಲ್ಲ ನನಗಂತೂ. ಇವಾಗ ಬಿಡು, ಏನು ಅದೇನು ನೋವಾಗಲ್ಲ, ಕರ್ಪೂರ ಏನು ಬೇಗ ಹುರಿದ್ಬಿಟ್ಟು ಬೀಳುತ್ತೆ ಅಂತ ಅಂದ್ಕೊಂಡೆ. ಆದರೆ ಅವ್ರು ಕೆಳಗಡೆ ಪ್ಲಾಸ್ಟಿಕ್ ಹಿಂದೆ ಇಟ್ಬಿಟ್ಟಿದ್ದಾರೆ, ಪ್ಲಾಸ್ಟಿಕ್ ಹಿಂದೆ ಇಟ್ಬಿಟ್ಟು ಹಚ್ಬಿಟ್ಟಿದ್ದಾರೆ. ಅದು ಪ್ಲಾಸ್ಟಿಕ್ಕಿಂದ ಸೋರಿ ಸೋರಿ ಕೈ ಮ್ಯಾಗ ಬಿದ್ದು ಬಿದ್ದು ಫಾ ಭಾಳ ಉರಿತೈತೆ. ನಾನು ಯಾಕಾದ್ರೂ ಸುಳ್ಳು ಹೇಳಿದ್ನೋ ಅನ್ನಿಸ್ತೈತೆ. ಇನ್ನೇನು ಮಾಡೋದು, ಹೊರಗೆ ಹೋಗ್ಲೇಬೇಕು ಇವಾಗ. ಮನೆಯಿಂದ ಹೊರಗೆ ಹೋಗಿ ಹೋಗ್ತೀವಿ ನಾವು. ನೋಡ್ತಾ ಇರಿ, ಇನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.